ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ.
ಇದನ್ನ ಆ್ಯನಿವರ್ಸರಿಗೆ ಇಟ್ಕೋ.
ಏನ?
ಇದನ್ನ.
ಕಲರ್ ಚೆನ್ನಾಗಿದೆ. ಕಣ್ಣಿನ
ಈ ಕ್ಲಾತ್ ಬಿಟ್ರೆ ಬೇರೆ ಕ್ಲಾತ್. ಹ್ಞೂ.
ಒಂದು ಇದ್ರ ಬಗ್ಗೆ ಮಾತಾಡ್ತಿದ್ದೀನಿ, ನೀವಿಬ್ರು ಶುರು ಹಚ್ಕೊಬಿಡ್ತೀರಾ.
ನಾನು ಸುಮ್ಮನೆ ವಿಡಿಯೋ ಮಾಡ್ಕೊಡ್ತಾ ಇದ್ದೀನಿ ತಾನೆ, ಅವನೇ ಬಂದಿದ್ದ ಅಡ್ಡ.
ಅಯ್ಯೋ ಕರ್ಮ.
10 ರುಪೀಸ್ ಅನ್ಕೊ ಬಂದವನು ಇನ್ನು 40 ರೂಪಾಯಿ ಯಾರು ಕೊಡ್ತಾರೆ?
ನೋಡು, ನಮ್ಮ ಆರ್ಯನ್ ಮಮ್ಮಿನ ನೋಡ್ಕೊಂಡು ಹಿಂಗೆ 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 ಆಟಾಡ್ತಾ ಇದ್ದಾನೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನವೀನ್ ತುಂಬ ದಿನ ಆದಮೇಲೆ ಶಾಪ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದಾರೆ. ಇದು ಸಿದ್ಧಾರ್ಥ ಲೇಔಟಲ್ಲಿ ವೈರಸ್ ಅಂತ ಶಾಪ್ ಇದೆ. ಸೊ ಇಲ್ಲಿ ಮೆನ್ಸ್ ವೇರ್ಗೆ ತುಂಬಾ ಫೇಮಸ್ ಇದು, ತುಂಬ ಜನ ಬಂದಿಲ್ಲಿ ತೊಗೊತಾರೆ. ಹಾಗಾಗಿ ಇವ್ರು ತುಂಬ ದಿನದಿಂದ ನಾನು ಬೈ ಮಾಡಬೇಕಲ್ಲಿ ಅಂತ ಅನ್ಕೋತಾ ಇದ್ರು. ಸೊ ಟ್ರಯಲ್ ನೋಡೋಣ ಅಂತ ಅಂದ್ಬಿಟ್ಟು ಈ ಒಂದು ವೈಟಲ್ಲಿ ತೊಗೊಳ್ಳಿ ಅಂತ ಹೇಳಿದೆ. ಹಾಗಾಗಿ ಅವರು ಟ್ರಯಲ್ ನೋಡಲಿಕ್ಕೆ ಈ ಒಂದು ಒಂಥರ ಪೀಚ್ ಕಲರ್ ಶರ್ಟ್ನ ಕೊಟ್ಟಿದ್ರು. ನನಗೆ ಆ್ಯಕ್ಚುಲಿ ಅವ್ರು ಹಾಕೊಂಡಾದ್ಮೇಲೆ ಇದು ಕೂಡ ಇಷ್ಟ ಆಗೋಯ್ತು. ಸೊ ಎರಡನ್ನೂ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೆ. ಯೂಶ್ವಲಿ ಯಾವಾಗಲೂ ನನಗೆ ನನ್ನ ಮಗನಿಗೆ ಶಾಪ್ ಮಾಡಿಸ್ತಾ ಇರ್ತಾರೆ. ಬಟ್ ಅವರು ತೊಗೊಳೋದು ಯಾವಾಗಲೂ ಒಂದು ರೇರಾಗಿ, ಅಂದರೆ ತೊಗೊಂಡಾಗ ಸ್ವಲ್ಪ ಜಾಸ್ತಿನೇ ತೊಗೊಬಿಡ್ತಾರೆ. ಬಟ್ ಅದೇನೋ ಮನೆಗೆ ಅಪ್ಪ ಅನ್ನೋರು ಹಾಗೆ ಅನಿಸುತ್ತೆ. ನನಗೆ ನಮ್ಮ ಚೈಲ್ಡ್ಹುಡ್ಡೇ ನೆನಪಾಗುತ್ತೆ. ನಮ್ಮ ಡ್ಯಾಡಿನೂ ಅಷ್ಟೇ, ನಮ್ಗಳಿಗೆ ಬಟ್ಟೆ ಕೊಡಿಸ್ಕೊಂಡು, ನಮ್ಮ ಅಮ್ಮಂಗೆ ಸೀರೆ ಕೊಡಿಸ್ಕೊಂಡು, ಬಟ್ ಅವ್ರು ಮಾತ್ರ ಬಟ್ಟೆಗಳನ್ನೇ ತೊಗೊತಾ ಇರಲಿಲ್ಲ. ಆ ದಿನಗಳೇ ನೆನಪಾಗ್ತಾಯಿತ್ತು ಇವಾಗಲೂ ಕೂಡ. ನವೀನ್ ಕೂಡ ಹಾಗೆ ಮಾಡ್ತಾರಲ್ವ ಅಂತ ಅಂದ್ಬಿಟ್ಟು ಯಾವಾಗ್ಲೂ ನಮಿಗಳಿಗೇನೆ ಕೊಡಿಸ್ತಾ ಇರ್ತಾರೆ. ಸೊ ಇವತ್ತು ತುಂಬ ದಿನಗಳಾದಮೇಲೆ ಅವ್ರಿಗೆ ಬಟ್ಟೆ ತೊಗೊಳ್ಳೋಣ ಅಂತ ಕರ್ಕೊಂಡು ಬಂದಿದ್ದಾರೆ. ಆದರೆ ನವೀನ್ ಏನು ಮಾಡ್ತಾರೆ ಅಂದರೆ, ತೊಗೊಳೋದು ಅಪರೂಪಕ್ಕೆ ಆದರೂ ಆವಾಗಲೇ ಒಂದಷ್ಟು ಜಾಸ್ತಿ ಕಲೆಕ್ಷನ್ಸ್ನ ತೊಗೊತಾರೆ. ಹಾಗಾಗಿ ಅವ್ರು ಮತ್ತೆ ಅವಾಗವಾಗ ತೊಗೊಳ್ಳೋ ನೆಸೆಸಿಟಿ ಇರೋದಿಲ್ಲ. ನಾವು ಹೆಣ್ಮಕ್ಳು ಹಂಗಲ್ಲ, ನಮಗೆ ಕಲೆಕ್ಷನ್ಸ್ ಹೋದಾಗ ಒಂದು ಜೊತೆ ಇಷ್ಟ ಆದರೆ ಇನ್ನೊಂದು ಸಲ ಇನ್ನೊಂದು ಹೋಗ್ತಾ ಹೋಗ್ತಾ ಅವಾಗವಾಗ, ನಾನು ಪರ್ಸ್ನಲಿ ಅವಾಗವಾಗ ಹೋಗ್ತಾಯಿದ್ರೆ ಹೋದಾಗೆಲ್ಲ ಒಂದೊಂದು ಒಂದೊಂದು ತೊಗೊಂಡು ಬರೋದು. ಒಟ್ಟಿಗೆ ಜಾಸ್ತಿ ಇನ್ವೆಸ್ಟ್ ಮಾಡೋಕ್ಕೂ ನಂಗೆ ಹೊಟ್ಟೆ ಉರಿತಾ ಇರುತ್ತೆ. ಫೈನಲಿ ಅವ್ರದ್ದು ಶಾಪಿಂಗ್ ಆಯಿತು. ಈಗ ನಾವು ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ವಲ್ಲ, ಅದನ್ನ ಇಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗಬೇಕು. ಅದ್ರ ಮಧ್ಯೆ ನನ್ನ ಮಗ KFC ತಿನ್ನಬೇಕು ಅಂತ ಹೇಳ್ದ, ಹಾಗಾಗಿ ಕರ್ಕೊಂಡು ಬಂದ್ವಿ. ಸೊ ನನಗೆ ಏನು ತಿನ್ನಬೇಕು ಅನ್ನೋ ಇಂಟ್ರೆಸ್ಟ್ ಇರಲಿಲ್ಲ, ಹಾಗಾಗಿ ನಾನೇನು ತೊಗೊಳ್ಳಿಲ್ಲ. ಅಥರ್ವಂಗಂತೂ ಫುಲ್ ಖುಷಿ, ಮಮ್ಮಿ ಗಮ್ ಅಂತ ಇದೆ ಅಲ್ವಾ ಅಂತ ಹೇಳ್ತಾನೆ. ನಂಗೆ ನಗು ಬಂದ್ಬಿಡ್ತು ಫುಲ್ಲು. ಸೊ ಫುಲ್ ಖುಷಿಯಿಂದ ತಿಂತಾ ಇದ್ದಾನೆ. ಈಗ ನಾವು ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ನಲ್ಲ, ಫೈನಲಿ ಅದು ಆರಿ ವರ್ಕ್ ಮತ್ತು ಸ್ಟಿಚಿಂಗ್ ಎರಡೂ ಆಗಿದೆ.
ಇವತ್ತು ಸಾಂಬಾರ್ ಬಂದು ಹುರುಳಿಕಾಳು ಬಸ್ಸಾರು. ಈ ಚಳಿಗಂತೂ ತುಂಬಾನೇ ಚೆನ್ನಾಗಿರುತ್ತೆ. ನನ್ನ ಮಗನ ಪ್ರಾಬ್ಲಮ್ ಏನು ಅಂತ ಗೊತ್ತಾಗ್ತಿಲ್ಲ. ಅಥರ್ವ, ವಾಟ್ಸ್ your problem?
ನಮ್ಮ ನವೀನ್ ಕುಯ್ಯನ್ ಕೊಳ ಬರ್ತಿಲ್ಲ.
ಈಗ ಯಾವುದೋ ಪಾರ್ಸಲ್ ಬಂದಿದೆ. ಆ ಪಾರ್ಸಲಲ್ಲಿ ಜಸ್ಟ್ Ramya_V_Naveen, ನಾನು ಯಾವುದೇ ಇದು ಕೊಟ್ರು Ramya_V_Naveen ಅಂತ ಬರುತ್ತಲ್ವಾ.
ಅಮ್ಮ.
ಅವನಿಗೇನಂತ ಅಂದ್ರೆ ಅಲ್ಲಿ ಗುಣವೆನ್ ಗೌಡ ಅಂತ ಬರ್ದಿಲ್ಲ, ಬರೀ Ramya_V_Naveen ಅಂತ ಇದೆ.
ಅದೋಗ್ಲಾಗ್ಲಿ ಇವಂದು ನಮ್ಮ ಆರ್ಯಂದು ಹಾಸ್ಪಿಟ್ಲಿಂದ ಫೋಟೋ ಶೂಟ್ ಮಾಡಿ ಕೊಟ್ಟಲ್ಲ, ಅದರಲ್ಲಿ Ramya_V_Naveen and princess ಅಂತ ಹಾಕಿದ್ರೆ ಅದ್ರಲ್ಲಿ ಗುಣವಿಲ್ಲ ಅಂತ ಹುಡುಕ್ತಾನೆ.
ಆರ್ಯನ್ ಇದ್ಯಾಕೋ ಅದು ಬರ್ದವನಲ್ಲ.
ಹಾ, ಬರ್ತವ್ನೆ.
ಫೋಟೋ ಎಲ್ಲಿ?
ಗೊತ್ತಿಲ್ಲ.
ಫೋಟೋ ಗೊತ್ತಿಲ್ಲ.
ಈಗ ಇವನ್ಗೆ ಈ ಪಾರ್ಸಲಲ್ಲಿ ಏನಕ್ಕೆ ಹೆಸರಿಲ್ಲ ಅಂತ ಅನ್ಕೊಂಡು ಅವ್ನ ಟೆನ್ಷನ್ನು.
ಇರೋ, ಕೊಡ್ತೀನಿ. Ramya BM and Naveen Kumar KS and Prince ಅಂತ ಇದೆಯಲ್ಲ, ಅಥರ್ವ ಬರೆಯೋದವ್ರಿಗೆ ಬಿಟ್ಟಿದೆ.
ಅದ್ರ ಪಕ್ಕದಲ್ಲಿ ಅಥರ್ವ.
ಇಲ್ಲಿ ತಕೊಂಡು ಏನೇನೋ ಗೀಜಿ ಇಟ್ಟಿದ್ದಾನೆ.
ನಮ್ಮ ಆರ್ಯನ್ ನೋಡಿ ಹೆಂಗವನೆ ಹುಟ್ಟಿದಾಗ. ಇದು ಎರಡನೇ ದಿನದ ಫೋಟೋ ಇದು. ಎಸ್, ನಡೀರಿ. ಈಗ ನಾನು ಇದು ಒಂದು ಕೊರಿಯರ್ ಬಂದಿದೆ, ಜುವೆಲ್ರಿ ಏನಿದೆ ಅಂತ ಓಪನ್ ಮಾಡೋಣ. ಆರ್ಯನ್, ಏ ಬಿದ್ಬಿಟ್ಟ ಬಿದ್ಬಿಟ್ಟ. ಆ ವೈಪ್ಸ್ ಎತ್ತಿಟ್ಬಿಟ್ಟು ಬರೋ. ಕೈ ತುಳ್ದ್ಬಿಟ್ಟು ಯಾಕಂದ ಪಾಪುದು ವೈಪ್ಸ್ ಎತ್ತಿಟ್ಬಿಟ್ಟು ಹೋಗು. ಬಿಸಿ ಬಿಸಿ ಅನ್ನ ತುಪ್ಪ ಊಟ ಮಾಡಿ ಅಂತ. ಮಗು ಕೈ ಕಣೋ ಅಥರ್ವಾ, ಭಯ ಆಗುತ್ತೆ ನನಗೆ. ಸುಮ್ಮನಿರು, ನೋಡ್ತಾನೆ ಅವ್ನು, ನೋಡ್ತಿಲ್ಲ ನಿನ್ನ. ಬಂಟು ಬಂಟು ಅನ್ಕೊಂಡು. ಅಬ್ಬಾ, ಸ್ವಲ್ಪ ದೂರದಲ್ಲ ಡ್ಯಾನ್ಸ್ ಮಾಡ್ಕಂದ ನೀನು. ನವೀನ್ ಹೆಂಗ್ ಕಾಣ್ತಿದ್ಯಾ ಗೊತ್ತಾ? ಝೂಮಲ್ಲಿ ಬೇರೆ ಬರ್ಬೇಡ ನವೀನ್. ಈ ಅಥರ್ವ ಏನಕ್ಕೆ ತೆಗಿಸ್ಕೊಂಡ ಇದ್ದೀರಾ ಅಥರ್ವ?
ತಡಿ, ನಮ್ಮ ಆರ್ಯನ ಎದುರ್ಕತೆ ನೋಡೋದು.
ಏ ಬೇಡ, ಸುಮ್ನಿರು. ಅವನ್ಗೇನ್ ಗೊತ್ತಾಗುತ್ತೆ?
ಅಯ್ಯೋ ಪಪ್ಪ, ಏನು ಮಾಡ್ಬೇಡಿ ಪಪ್ಪ. ಪಪ್ಪ, ಏನು ಮಾಡ್ಬೇಡಿ ಮುಕ್ಕು.
ಓಹ್.
ಏನು ಮಾಡ್ಬೇಡಿ ಮುಕ್ಕು.
ಮಗುಗೇನು ಮಾಡ್ಬೇಡಿ ಅಂತೆ.
ಏನು ಮಾಡ್ಬೇಡಿ ಮುಕ್ಕು. ಪ್ಲೀಸ್ ಪಪ್ಪ, ಏನು ಮಾಡ್ಬೇಡಿ ಮುಕ್ಕು. ಪಪ್ಪ, ನನ್ ಮುಕ್ಕು.
ನನ್ ಮಗು ಅಂತೆ. ಏ ಏ.
ಆರ್ಯನ್.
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 ನಾನು ಕುಕ್ಕೋಯ.
ಮಗ ಎದುರಿಸ್ಬೇಡ. ಸೊ ಫ್ರೆಂಡ್ಸ್, ನಾನು ಸ್ಯಾರಿದು ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೆ ಅಲ್ವಾ, ಅದನ್ನ ಇಸ್ಕೊಂಡು ಬಂದಿದ್ದೀನಿ. ಡಿಸೈನ್ ಯಾವ ಥರ ಇದೆ ಏನು ಅಂತ ತೋರಿಸ್ತೀನಿ.
ಅಮ್ಮ.
ಯಾಕೋ?
ಇದೇನು ಕುಯ್ಯನ್ ಕೋಲ ಬರ್ತಿಲ್ಲ.
ಅಯ್ಯಪ್ಪ, ಒಂದು ಟೆನ್ಷನ್. ನೆಕ್ಸ್ಟು ನಾನು ಅವ್ರಿಗೆ ಅಡ್ರೆಸ್ ಕೊಡ್ಬೇಕಾದ್ರೆ ನವೀನ್, ರಮ್ಯಾ ನವೀನ್ ಗುಣವೆನ್ಗೌಡ ಅಂತ ಕೊಟ್ಬಿಡ್ತೀನಿ.
ಕೊಟ್ಬಿಡು.
ಆಯ್ತಾ? ಸೊ ಫಸ್ಟು ಇದು.
ಇಲ್ಲ, ನನ್ನ ಹೆಸರು ಕ್ಯಾನ್ಸಲ್ ಮಾಡ್ಬಿಟ್ಟು ರಮ್ಯಾ ಅಥರ್ವ ಅಂತಾನೆ ಇಟ್ಕೋ ಹೆಸರು, ಇಲ್ಲ ಅಂದ್ರೆ.
ಅಲ್ಲ ಬಂತು, ಅಲ್ಲ ಮಗನೇ, ಅಲ್ವಾ? ಹಾಗೆ ನಮ್ಮ ಅಥರ್ವ ಬಂಟು ಬಂಟು ಅಂತ ಕರೆದು ಅದೇ ಬರುತ್ತೆ ಅಲ್ಲ ಮಗನೇ?
ಅಥರ್ವ, ನಿನ್ ತಾಳಿ ಒಳಕಾಕಪ್ಪ.
ಯಾಕಿನಿ?
ಅಲ್ಲಿ ನಿನ್ ತಾಳಿ ಕಾಣ್ತೈತೆ ನೋಡಲ್ಲಿ.
ಸೊ ಜ್ಯುವೆಲ್ರಿ ಫೋಟೋ ಕಳಿಸಿದ್ರು. ಇದು ಬಂದು ಗಾನು ಕಲೆಕ್ಷನ್ಸ್ ಅಂತ ಅಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ. ಫುಲ್ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಓಪನ್ ಮಾಡೋದು.
ರಮ್ಯಾ, ಆರ್ಯನ್ ಕೈಗೆ ಆಟ ಸಾಮಾನು ಕೊಡು.
ಬೇಡ ಕೃಷ್ಣ ಸುಮಾರು ಹಾಕಲ್ಲ.
ಸುಮ್ಮನಿರು ಅಂತ ತೋರಿಸ್ಬಿಡ್ತೀನಿ ಜ್ಯುವೆಲ್ರಿ ಹೇಗಿದೆ ಅಂತ. ಹೆಣ್ಮಕ್ಳಿಗೆ ಈ ಜುವೆಲ್ಸು, ಡ್ರೆಸ್ಸು, ಸ್ಯಾರೀಸ್ ಅಂದರೆ ಎಷ್ಟು ಖುಷಿ ಅಲ್ವಾ? ನಂಗಂತೂ ಯಾವುದೇ ಪಾರ್ಸಲ್ ಬಂದರೂ ಫುಲ್ ಸಾರಿ ಎಕ್ಸೈಟ್ ಆಗಿರ್ತೀನಿ ನಾನು.
ನನಗಂತೂ ಆ ಥರ ಖುಷಿಯೆಲ್ಲ ಏನಿರಲ್ಲ.
ಖುಷಿ ಎಲ್ಲ
ಏನಿರಲ್ಲ.
ಅಮ್ಮ.
ಏನೂ ಇರಲ್ಲ ಅಂದರೆ ನೀವು ಹೆಣ್ಮಕ್ಳಲ್ವಲ್ಲ. ಹಾ ಫ್ರೆಂಡ್ಸ್ ನೋಡಿ ನನ್ನ ಮಗ ಎಷ್ಟು ಡಿಸ್ಟರ್ಬ್ ಮಾಡ್ತಾನೆ ಅಂತ ಅಂದ್ಬಿಟ್ಟು.
ನೋಡಮ್ಮ.
ದಯವಿಟ್ಟು ಯಾರಾದರೂ ನಮ್ಮ ಹತ್ರ ಕರ್ಕೊಂಡು ಹೋಗಿರ, ದಯವಿಟ್ಟು ಕರ್ಕೊಂಡು ಹೋಗ್ಬಿಡಿ, ಕಳಿಸ್ಬಿಡ್ತೀನಿ.
ಯಾರ ಮನೆಗಾದ್ರೂ ಹೋಗ್ತೀಯ ನೀನು?
ಬೇಡ.
ಸೊ ಫ್ರೆಂಡ್ಸ್, ನೀವು ಯಾರಾದರೂ ಅಥರ್ವನ್ ಕರ್ಕೊಂಡು ಹೋಗೋದಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಕಳ್ಸ್ಕೊಡ್ತೀನಿ ಅವನನ್ನ.
ಬೇಡಮ್ಮ.
ಹೇ ಪ್ಲೀಸ್ ಹೋಗು, ಪ್ಲೀಸ್ ಹೋಗು.
ಬೇಡ, ಹೋಗಲ್ಲ.
ಇಯರಿಂಗ್ಸ್ ಹತ್ರದಿಂದ ತೋರಿಸಿ.
ಬನ್ನಿ ತೋರಿಸಿ. ಈಗ 2x ಹಾಕಿದ್ದೀನಿ, ಸೂಪರಾಗಿ ಕಾಣ್ತಿದೆ.
ಕಾಣ್ತಿದ್ಯಾ?
ಅಲ್ಲಿಂದ ಕಿವಿಗೆ ಇಟ್ಕೊಂಡ್ರು ಕಾಣುತ್ತೆ.
ಇದು ರೆಡ್ ಸ್ಟೋನು, ಒಂಥರ ಮರೂನ್ ಇದೆ.
ಹ್ಞೂ
ಇದು ಹಾರ ಬಂದು
ಅಮ್ಮ, ನಾನು ಮನೆ ಹೋಗಲ್ಲ.
ಏ ಸೈಡ್ ಬಾಯ್ತು.
ಆಮೇಲೆ ಆ್ಯನಿವರ್ಸರಿ ನಮ್ಮದು ಯಾವಾಗ? ನೆಕ್ಸ್ಟ್ ಮಂತ್ ಅಲ್ವಾ?
ಯಾವಾಗ ಅಂತ ನನ್ನೇ ಕೇಳ್ತೀರಾ ನವೀನ್?
ನೆಕ್ಸ್ಟ್ ಮಂತು. ಇದನ್ನು ಆ್ಯನಿವರ್ಸರಿಗೆ ಇಟ್ಕೋ.
ಏನ?
ಇದನ್ನು ಇದನ್ನು ಈಗ ತೋರಿಸ್.
ಯಾವ್ದನ್ನ? ಇದನ್ನ ಇದು ನೀವೇನ್ ಕೊಡ್ಸಿರೋದು? ಗಾನು ಕಲೆಕ್ಷನ್ಸ್ ಅಂತ ಇನ್ಸ್ಟಾ ಪೇಜಲ್ಲಿ ನನಗೆ ಕೊಲಾಬ್ರೇಷನ್ಗೆ ಕಳ್ಸಿರೋದು ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ, ಒಂಥರ ಕ್ಯೂಟ್ ಆಗಿದೆ.
ಗುರು, ಜೂನ್ ಬಂತು ಅಂದರೆ ನಮಗೆ ಬ್ಲೇಡು ಅಂದರೆ ಬ್ಲೇಡು.
ಖರ್ಚು ಮೇಲೆ ಖರ್ಚು. ಅದಲ್ವಾ ಮಮ್ಮಿ ವ್ಲಾಗ್ ಮಾಡ್ತಿದಾರಲ್ವಾ, ನಿನ್ನ ಹತ್ರ ಅಡ್ಡ ಅಡ್ಡ ಬಂದ್ರೆ
June 22 ರಮ್ಮಿನ್ ಬರ್ಡೇ, June 27.
ಬರ್ಬಾರ್ದು ತಾನೇ? ನನ್ ಕಷ್ಟ ನನ್ಗಾದ್ರೆ ನನ್ನ ಗಂಡನ್ಗೆ ಏನೇನ್ ಗಿಫ್ಟ್ ಇವಳು ಕೊಡ್ಬೇಕಾಗುತ್ತೆ ಅಂತ.
ಅಲ್ಲ, ನಾನು ಹೆಂಡತಿ ಬರ್ಡೇ ದಿನ ಕಾರ್ ತಗೊಂಡೆ, ಅದ್ರದ್ದು ಇನ್ಸೂರೆನ್ಸು ಅದೇ ಟೈಮ್ ಬರುತ್ತೆ.
ಆಯ್ತು, ಇವಾಗ ಜ್ಯುವೆಲ್ರಿ ತೋರಿಸು, ಆಮೇಲೆ ಯೋಚನೆ ಮಾಡುವೆ ಏನ್ ಕೊಡ್ಸೋಣ ಅಂತ ಅಂದ್ಬಿಟ್ಟು. ಇದು ನೋಡಿ, ಇದು ನೆಕ್ ಪೀಸ್, ಇದು ಚೆನ್ನಾಗಿದೆ, ಚೆನ್ನಾಯ್ತಲ್ವಾ ನವೀನ್?
ಕೊಡ್ಸೋದೆಲ್ಲ ಏನಿಲ್ಲ. ಹ್ಞೂ
ಸೂಪರ್ ಆಗಿದೆ. ಆಯ್ತು ಬಿಡು, ಹೇಳಿದ್ನಲ್ಲ ಈಗ ನೆಕ್ಸ್ಟ್ ಟೈಮು.
ಫ್ರೆಂಡ್ಸ್, ಇವಂದೇ ಸಪ್ರೇಟ್ ಅಕೌಂಟ್ ಇದೆ ಇನ್ಸ್ಟಾದಲ್ಲಿ, ಅಥರ್ವ ಗೌಡ ಅಂತ, ಹೋಗಿ ಫಾಲೋ ಮಾಡಿ ಫ್ರೆಂಡ್ಸ್. ಹೇಳಿದ್ದೀನಿ ಬಿಡು ಮಗನೆ, ಮಾಡ್ತಾರೆ.
ಸೊ ಇದೊಂದು ಎರಡು ಕ್ಲಿಪ್ಸ್ ತಗೊಂಡ್ ಬಂದೆ ಫ್ಲವರ್ದು.
ಅದು ಎಷ್ಟು ತಗೊಂಡ್ರು ಇರೋದಿಲ್ವಲ್ಲ ರಮ್ಯಾ.
ಈ ಹೆಣ್ಮಕ್ಳಿಗೆ ನವೀನ್ ಏನ್ ಗೊತ್ತಾ, ನನ್ಗನ್ಸುತ್ತೆ ನನ್ನಂತ ಒಂಥರ ನಾನು ಲೇಸಿನೆಸ್ಸು ಅಥವಾ ನನ್ನಷ್ಟು ಬೇಜವಾಬ್ದಾರಿತನದಿಂದನೋ ನಾನು ಈ ಹೇರ್ ಆಕ್ಸೆಸರೀಸ್ಗೆ ಇದುವರೆಗೂ ಅದೆಷ್ಟು ಖರ್ಚು ಮಾಡಿದೀನೋ, ಅದೆಷ್ಟು ವೇಸ್ಟ್ ಮಾಡಿದೀನೋ ಅಂತ ಗೊತ್ತಿಲ್ಲ.
ನೋಡಿ ಫ್ರೆಂಡ್ಸ್,
ತಗೊಂತೀನಿ ರಬ್ಬರ್ ಬ್ಯಾಂಡ್ಸ್ ಇರ್ಬೋದು, ಹೇರ್ ಬ್ಯಾಂಡ್ಸು ಮತ್ತೆ
10 ರುಪೀಸ್.
ಮಗನೇ, 50 ರುಪೀಸ್ ಕೊಟ್ಟಿದ್ದೀನಿ, 10 ರುಪೀಸ್ ಅಂತವನೇ ಬಂದ್ಬಿಟ್ಟು.
ಹೇರ್ ಕ್ಲಿಪ್ಸು. ನನಗೆ ಇವ್ರು ವ್ಲಾಗ್ ಮಾಡಕ್ಕೆ ಬಿಡಲ್ಲ ಇವರು ನನಗೆ.
ಇದು 10 ರುಪೀಸ್.
ಇಲ್ಲ ಮಗ ಮಾತಾಡೋದು, ಇಲ್ಲ ಅಪ್ಪ ಮಾತಾಡೋದು, ನಂದೇನು ನಾನು ಹೇಳಂಗಿಲ್ಲ.
ದಯವಿಟ್ಟು ಇನ್ಮೇಲೆ ಮಗ ಸ್ಕೂಲ್ಗೆ ಹೋದ್ಮೇಲೆ ವಿಡಿಯೋ ಮಾಡಪ್ಪ ದಯವಿಟ್ಟು.
ನನಗೆ ಕನ್ವೀನಿಯಂಟ್ ಆದಾಗ ಮಾಡ್ತೀನಿ. ಇಬ್ರು ಮಾತಾಡಕ್ ಶುರು ಮಾಡ್ತೀರಾ. ಇಲ್ಲಿ ನಾನು ಏನೋ ಒಂದು ಇದ್ರ ಬಗ್ಗೆ ಮಾತಾಡ್ತಿದ್ದೀನಿ, ನೀವಿಬ್ರು ಶುರು ಹಚ್ಕೊಬಿಡ್ತೀರಾ.
ನಾನು ಸುಮ್ಮನೆ ವಿಡಿಯೋ ಮಾಡ್ಕೊಡ್ತಾ ಇದ್ದೀನಿ ತಾನೆ, ಅವನೇ ಬಂದಿದ್ದ ಅಡ್ಡ.
ಕರ್ಮ ನೋಡು, ನಮ್ಮ ಆರ್ಯನ್ ಮಮ್ಮಿನ ನೋಡ್ಕೊಂಡು ಹಿಂಗೆ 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 ಆಟಾಡ್ತಾ ಇದ್ದಾನೆ ಅಲ್ಲ ಮಗನೇ?
10 ರುಪೀಸ್ ತನಕ ಬಂದವನು ಇನ್ನು 40 ರೂಪಾಯಿ ಯಾರು ಕೊಡ್ತಾರೆ?
ನೋಡಿ, ಹಿಂಗೆ ಇಟ್ಕೊಂಡ್ಬಿಟ್ರೆ ಬಿಡಲ್ಲ ಬಿಡು.
ಹರಿಯಾನ್ ನೋಡು, ಹೊಟ್ಟೆ ಕಿಚ್ಚಾಗ್ಲೆ ಹೋದ.
ನೋಡಿ, ಈಗ ನಾನ್ ಮಾತಾಡ್ಸಿದ್ನಲ್ಲ, ಇವನು ಬಂದ್ಬಿಟ್ಟ. ಆಯ್ತು, ಸೈಡ್ ಬೇಕಂದ. ತುಂಬಾ ಪೇಷನ್ಸ್ ಇರಬೇಕು ಇವ್ರಿಗೆಲ್ಲ ಹ್ಯಾಂಡಲ್ ಮಾಡೋಕ್ಕೆ. ಇದೆರಡು ಕ್ಲಿಪ್ಸ್ ತಗೊಂಡೆ. ನಮ್ಗಲ್ಲಿ ಮೀನಾ ಬಜಾರಲ್ಲಿ ಹಂಗೆ ಬರ್ತಾ ಇದ್ನಲ್ಲ, ಸ್ಟ್ರೀಟಲ್ಲಿ ತಗೊಂಡಿದ್ದು. ಮತ್ತೆ ಆ್ಯಕ್ಚುಲಿ ಸ್ಲಿಪ್ಪರ್ಸ್ ತಗೊಂಡೆ, ಅದು ಅಲ್ಲೇ ಕೆಳಗಿದೆ, ಅದ್ರ ಮೇಲೆಲ್ಲ ತಗೊಬರಾಗಿಲ್ವಲ್ಲ, ಹಾಗಾಗಿ ತಂದಿಲ್ಲ. ಇನ್ನೊಂದು ಕವರ್ ಇತ್ತಲ್ಲ, ನಾನು ಎರಡು ಕವರ್ ತಗೊಂಡಿದ್ದು, ಇನ್ನೊಂದು ಇಲ್ಲಿ ಬೀಳಿಸ್ಬಿಟ್ರಾ?
ಏನ?
ಇದು.
ಏ, ಸ್ಲಿಪ್ಪರ್ ಅಂಗಡಿಯಲ್ಲಿ ಕೊಟ್ಟನಲ್ಲ ಇಟ್ಕೊಂಡಿರುವಂತ.
ಏನ?
ಇದನ್ನ.
ನಾನು ಇದಿಷ್ಟೇ, ಇನ್ನೊಂದೇನೋ ತಗೊಂಡಿದ್ನ ನಾನು?
ಅವಾಗ ಕೆಳಗಡೆ ಬಿದ್ದಿತ್ತು.
ಇಲ್ಲ ಇಲ್ಲ, ಇಷ್ಟು ಇಷ್ಟು ಇಷ್ಟು.
ಕೆಳಗಡೆ
ಇದು ಕ್ಲಿಪ್ಸ್ ಕಾಣ್ತಿದ್ಯಾ?
ಕಾಣ್ತೈತೆ.
2x ಹಾಕ್ತೀನಿ ರೀ, ಕಾಣ್ತಾ ಇದೆ ಈಗ.
ಚೆನ್ನಾಗಾಯ್ತಲ್ವ ನವೀನ್ ಇದು? ಕ್ಯೂಟ್ ಕ್ಯೂಟಾಗಿ ಒಂದು 30 ರುಪೀಸು.
ಹ್ಞೂ.
ಸೊ ಗ್ರೀನ್ ಇದು ಫುಲ್,
ಗ್ರೀನೇ ಮುಚ್ಚೋಗೋ ಥರ ಫೋಲ್ಡ್ ಮಾಡಿಬಿಟ್ಟವ್ರೆ.
ಅದು ಫುಲ್. ನಾನು ಬೇಬಿ ಕುಚ್ ಹೇಳಿದ್ದೆ, ಬೇಬಿ ಕುಚ್ ಹಾಕಿದ್ದಾರೆ. ಇದು ಆ್ಯಕ್ಚುಲ್ ಆಗಿ ಸ್ಯಾರಿ ಬಂದು ಈ ಥರ ಇದೆ ಅಲ್ವಾ?
ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾರಲ್ವಾ?
ಚೆನ್ನಾಗಿ ಮಾಡ್ತಾರೆ. ನನಗೆ ಅವ್ರು ಹೇಳಿದ್ದು ಕೇಳಿ ನಿಜವಾಗ್ಲೂ ಒಂಥರ ಶಾಕ್ ಆಯಿತು, ಜೊತೆಗೆ ಖುಷಿ ಆಯಿತು. ರೀಸನ್ ಏನಂತ ಅಂದರೆ, ನಾನು ಗೃಹ ಪ್ರವೇಶದಲ್ಲಿ ನೈಟ್ ನಾನು ಸ್ಟಿಚ್ ಮಾಡಿಸಿದ್ನಲ್ಲ ಪಿಕಾಕ್ ಡಿಸೈನ್ದು, ಅದು ಮೈಸೂರು ಸಿಲ್ಕ್ ಸ್ಯಾರಿಗೆ ನೆಟ್ಟೆಡ್ ಬಂದು ಪಿಕಾಕ್ ಡಿಸೈನ್ ಮಾಡಿಸಿದ್ನಲ್ಲ, ಆ ಒಂದು ಬ್ಲೌಸ್ ಡಿಸೈನ್ನ ಅರೌಂಡ್ 1000 ಜನ ಆ ಡಿಸೈನ್ನ ಅವ್ರ ಹತ್ರ ಮಾಡಿಸ್ಕೊಂಡಿದಾರಂತೆ.
ಅಲ್ಲ ಮೇಲೆ ಹಣೆ ಹೇಳಿದ್ರು ಅವರು.
ಸೀರಿಯಸ್ಲಿ ನನಗೆ ಖುಷಿ ಆಯಿತು. ನನಗೆ ನಂಬೋದಿಕ್ಕೂ ಕೂಡ ಒಂದ್ ಕಡೆ ಒಬ್ಬ ಅಂತ ಅನ್ನಿಸ್ತು. ಬಟ್ ಅವ್ರು ಹೇಳಿದ್ರು, ರಮ್ಯಾ ಅವರೇ ಖಂಡಿತವಾಗ್ಲೂ ನಿಮ್ಮ ವಿಡಿಯೋ ನೋಡಿ ಆಲ್ಮೋಸ್ಟ್ ಒಂದು 1000 ಆರ್ಡರ್ಸ್ ನಮಗೆ ಅದೇ ಡಿಸೈನ್ ಬೇಕು ಅಂತ ಅಂದ್ಬಿಟ್ಟು.
ಅಮ್ಮ, ನಮ್ಮೆ ನವೀನಲ್ಲ, ನಮ್ಮೆ ಅಥವಾ ನವೀನು.
ಆಯಿತು ಕಂದ. ಸೊ ಅಷ್ಟು ಆರ್ಡರ್ಸ್ ಬಂತು ನಮಗೆ, ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಬಂತು ಆ ಡಿಸೈನ್ಗೆ ಅಂತ ನಂಗೂ ಕೇಳಿ ಖುಷಿ ಆಯ್ತು. ಅದು ನಿಜವಾಗ್ಲೂ ತುಂಬ ಯುನೀಕ್ ಆಗಿದೆ. ಆ್ಯಂಡ್ ಇದು ಈಗ ರೀಸೆಂಟಾಗಿ ಕಂಚಿಕೋ ಯೋಗಲಕ್ಷ್ಮಿಲಿ ತರಿಸಿದ್ದು ಅನ್ನಲ್ಲ.
ಈಗ ನಾಡಿದ್ದು ಎಂಗೇಜ್ಮೆಂಟ್ಗೆ ಯಾವ್ದು ಹಾಕೋತಿದ್ಯಾ?
ಎಂಗೇಜ್ಮೆಂಟಾ? ಯಾರ್ದು?
ಏ ಸರ್, ಎಂಗೇಜ್ಮೆಂಟ್ ಅಂತೀನಿ.
ಇದೆ, ನಾನು ಇದು ರೆಡ್ ಅಂತ ಫಿಕ್ಸ್, ರೆಡ್ ಅಂತ ಫಿಕ್ಸ್.
ಸೀಮಂತ.
ರೆಡ್ ಸ್ಯಾರಿ ಇದು ಬ್ಲೌಸ್ ಡಿಸೈನ್ನ ನಾನು ಇವಾಗ ತೋರಿಸ್ತಾ ಇದ್ದೀನಿ. ಎಸ್, ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ, ನೀಟಾಗಿ ಕಾಣ್ತಿದ್ದೀನಿ.
ಕೆಲಸ ಮಾಡು, ಸೀಮಂತಕ್ಕೆ ಹೋಗ್ಬೇಕಾದ್ರೆ ಅರ್ಜೆಂಟಾಗಿ ರೆಡಿ ಆಗಬೇಡ, ಬೇಗ ರೆಡಿ ಆಗೋ. ಯೂಟ್ಯೂಬ್ಗೆ ನೀಟಾಗಿ ವೀಡಿಯೋ ಮಾಡ್ಕೊಡ್ತೀನಿ, ಅವಾಗಲೂ ತೋರಿಸುವಂತೆ.
ಸ್ಲೀವ್ಸ್ ಹತ್ರ ಈ ಥರ ಆ್ಯಂಡ್ ಫ್ರಂಟ್
ಹ್ಞೂ. ಆರ್ಯನ್ ಎಲ್ಲ ನೋಡ್ಕೊಂತವನೆ.
ಫ್ರಂಟ್ ಈ ಥರ ಬರುತ್ತೆ.
ಒಂದ್ಸಲ ವೇರ್ ಮಾಡಿ ನೋಡ್ಬಿಡಿ ರಮ್ಯಾ.
ನೋಡಬೇಕು ಅದು ಇದೆಲ್ಲ ಕರೆಕ್ಟಾಗಿದೆಯಾ ಏನು ಎತ್ತ ಅಂತ.
ಏನಾದರೂ ಇದು ಅಂದ್ರೆ ಮತ್ತು ಅರ್ಜೆಂಟಲ್ಲಿ ಅವತ್ತು ನೋಡ್ಕೋಬಿಡಿ.
ಓಕೆ, ಏ ಸುಮ್ಮನಿರು ಮಗ್ನೆ. ನೆಕ್ಸ್ಟ್ ಇದು ಬಂದು
ಇದು ನಾನು ಸೀಮಂತಕ್ಕೆ ತಂದಿದ್ದು. ಸೀಮಂತಕ್ಕೆ ತಂದು ಶ್ರೀಮಂತ ಆಗಬೇಕು ಅಂತ.
ಈ ಥರ ವರ್ಕ್ ಮಾಡಿಸಿದ್ದೀನಿ. ಏ ಇವಂದು ಬೇರೆ ಬ್ಯಾಕ್ ಗ್ರೌಂಡ್ ಸೌಂಡು.
ಆ್ಯಕ್ಚುಲಿ ಆ ಫಂಕ್ಷನ್ಗೆ ಸೀಮಂತ ಅಂತ ಯಾಕೆ ಹೆಸರು ಬಂತು?
ಗೊತ್ತಿಲ್ಲ ಕಣಪ್ಪ ನಂಗಂತೂ. ಅಥರ್ವ ಸೈಲೆಂಟ್ ಆಗಿರು ಕಂದ ಪ್ಲೀಸ್.
ಪಾಪು ದಯವಿಟ್ಟು ಸುಮ್ಮನೆ ಇರಲಿಲ್ಲ ಅಂದ್ರೆ ನಾನು ಹಾಸ್ಟ್ಲಿಗೆ ಇಷ್ಟ್ಲಿಗೆ ಸೇರಿಸ್ಬಿಡ್ತೀನಿ.
ನಾನು ಹೇಳದ್ನಲ್ಲ ಫ್ರೆಂಡ್ಸ್, ನೀವು ಮಾತು ಲೇಟಾಗಿ ಬರ್ತಾ ಇದೆ ಮಕ್ಳಿಗೆ ಅಂತ ವರಿ ಮಾಡ್ಲೇಬೇಡಿ.
ಏಯ್
ಈಗ ಹೇಳ್ತೀನಿ ಎಕ್ಸಾಂಪಲ್, ಇವನು ಲೈವ್ ಎಕ್ಸಾಂಪಲ್. ನೀವು ಅನ್ಕೋಬೋದು ರಮ್ಯಾ ಏನು ಪ್ರತಿ ಸಲ ಇದ್ರ ಬಗ್ಗೆ ಹೇಳ್ತಾರೆ ಅಂತ. ನಿಜವಾಗ್ಲೂ ಅಷ್ಟು ವರಿ ಮಾಡ್ಕೊಂಡು ಅಷ್ಟು ಜನದ ಮುಂದೆ ಎಲ್ಲ ಹತ್ಬಿಟ್ಟಿದ್ದೆ ನಾನು. ಇವಾಗ ನೋಡಿ, ನಿಲ್ಸೋ ಅಂದ್ರೆ ನಿಲ್ಸೋದೇ ಇಲ್ಲ ಅವನು ಮಾತನ್ನ.
ನಾನ್ ಸ್ಟಾಪು
ಇದು ನೋಡಿ, ಇದು ಡಿಸೈನ್ ಹತ್ರದಿಂದ ತೋರಿಸಿ ಇದನ್ನ. ಇದು ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದ್ರೆ ಅವರು ಫಿನಿಶಿಂಗು ಎಲ್ಲ ಅಷ್ಟೇ ಚೆನ್ನಾಗಿ ಬಂದಿರುತ್ತೆ, ಚೆನ್ನಾಗಿದೆ.
ತೋರಿಸ್ತಿದ್ದೀನಿ ರಮ್ಯಾ.
ಸೊ ಇದು ಬ್ಯಾಕ್ ಡಿಸೈನ್ ಈ ಥರ ಬರುತ್ತೆ. ಆ್ಯಂಡ್ ಸ್ಲೀವ್ಗೆ ಈ ಥರ ಬಂದಿದೆ.
ನಿಮಗೆ ಹೆಣ್ಮಕ್ಳುಗಳಿಗೆ ಫಂಕ್ಷನು ಅಂದರೆ ಖುಷಿ ಅಲ್ವಾ?
ಇನ್ನೇನು ಮತ್ತೆ ಜ್ಯುವೆಲ್ರಿ, ಒಡವೆಗಳು ಹಾಕೊಬೋದು, ಸ್ಯಾರಿ ಒಳ್ಳೊಳ್ಳೆ ಸ್ಯಾರೀಸ್ ಹಾಕೊಬೋದು, ರೆಡಿ ಆಗ್ಬೋದು.
ಹಾಂ, ನನಗೆ ಇನ್ನೊಂದು
ಹೆಣ್ಮಕ್ಳು ಅಂತ ಅಂದ್ರೇನೆ ಅಂದ ಆಯ್ತು. ಓಕೆ ಫ್ರೆಂಡ್ಸ್, ಬ್ಲೌಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತೆ ಇದು ಮೋತಿ ಫ್ಯಾಷನ್ ಅಂತ ಅಂದ್ಬಿಟ್ಟು ನಾನು ರೆಗ್ಯುಲರ್ ಆಗಿ ಕೊಡ್ತಾ ಇರ್ತೀನಿ. ಸೊ ಅವ್ರು ತುಂಬ ಚೆನ್ನಾಗಿ ನಮಗೆ ಡಿಸೈನ್ ಮಾಡಿಕೊಡ್ತಾರೆ. ಸೊ ನೀವು ಯಾರಾದರೂ ಸ್ಟಿಚ್ ಮಾಡಿಸ್ಕೊಬೇಕು, ಜಿಗ್ಜಾಗಿಂದ ಹಿಡ್ದು ಫಾಲ್ಸಿಂದ ಹಿಡ್ದು ಬ್ಲೌಸ್ ಆರಿ ವರ್ಕ್ ಜೊತೆಗೆ ಸ್ಟಿಚಿಂಗು, ಇದಿಷ್ಟು ಎರಡು ಸ್ಯಾರಿಗೆ ಆಗಿರುವಂಥ ಕಾಸ್ಟ್ ಬಂದು 5,500. 5,500ಕ್ಕೆ ಎರಡು ಸ್ಯಾರಿಗೆ ಬೇಬಿ ಕುಚ್ಚು, ಫಾಲ್ಸ್, ಜಿಗ್ಜಾಗು ಮತ್ತು ಆರಿ ವರ್ಕು ಮತ್ತು ಬ್ಲೌಸ್ ಸ್ಟಿಚಿಂಗು ಇದಿಷ್ಟನ್ನು ಕೂಡ ಮಾಡಿದ್ದಾರೆ. ಮತ್ತು ತುಂಬಾ ಬೇಗ ಮಾಡಿಕೊಟ್ಟಿದ್ದಾರೆ. ಸೊ ನೀವು ಯಾರಾದರೂ ಸ್ಟಿಚಿಂಗ್ ಮಾಡಿಸ್ಕೊಬೇಕು, ಈ ಥರ ವರ್ಕ್ ಮಾಡಿಸ್ಕೊಬೇಕು ಅಂತ ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಸೊ ಈಗ ನಮ್ಮಮ್ಮ ಬಿಸಿ ಊಟ ತಣ್ಣಗಾಗ್ತಾ ಇದೆ, ಬೇಗ ಊಟ ಮಾಡಿ ಅಂತ ಹೇಳ್ತವ್ರೆ.
ಫ್ರೆಂಡ್ಸ್, ಹಾಗೇನೆ ನಾನು ಶಾಪಿಂಗ್ ಮಾಡಿದೆ, ನೀವಲ್ಲಿ ನೋಡಿದ್ರಲ್ಲ. ನಾನು ನನ್ನ ಬಟ್ಟೆ ಎಲ್ಲ ತೋರ್ಸೋದಕ್ಕೆ ಹೋಗಲ್ಲ, ತೋರಿಸಿದ್ರು ನೀವು ಯಾರೂ ತಗೊಳ್ಳಲ್ಲ,
ಅಲ್ಲ ತಗೊಳಲ್ಲ, ಅಲ್ಲ ಯಾರು ನೋಡಲ್ಲ.
ಹೊಸ
ಯಾರು ನೋಡಲ್ಲ. ಸೊ ನಂದೇನಿದ್ರು ಶಾಪ್ ಅಲ್ಲಿ ಹೊರಗಡೆಯಿಂದ ಬಂದ್ವಲ್ಲ ಅಷ್ಟೇ ವಿಡಿಯೋ ಹಾಕಿರ್ತಾರೆ ನೋಡಿ. Thank you, ಹಿಂಗೆ ಸಪೋರ್ಟ್ ಮಾಡಿ. Love you all.
So friends, ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ. ಆ್ಯಂಡ್ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಬಂಟು ಒಂದು ಹೇಳ, ಬಾಯ್ ಹೇಳ.
ಇನ್ನು ನೋಡು ಏನಾದರೂ Thank you, ನಮಸ್ತೆ ಅಂತೆ.
Thank you, ನಮಸ್ತೆ.
ನಿನ್ನ ತಾಳಿ ಒಳಕಾಕಳಿ ಸರ್.
ಅದು ಬಂದ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ, ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಓಕೆ,
ಬಾಯ್ ಬಂಟು.
ಬಾಯ್ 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 ಬಾಯ್. ಏ ಕಳ್ಳ.
ಹೊಟ್ಟೆ ಸಿತ್ತಿದ್ಯಾ? ಹಾಂ, ಅಮ್ಮನ ಕೈನ ಕಚ್ಚಕ್ಕೆ ಹೋಯ್ತಿದ್ಯಾ? ಹಾಂ, ಬಾಯ್.